ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಸಣ್ಣದಾದಂಥ ಒಂದು ಕಥೆನ ಹೇಳ್ತೀನಿ. 2ರಿಂದ 3 ನಿಮಿಷದೊಳಗೆ ಕತೆ ಮುಗಿದು ಬಿಡುತ್ತೆ. ಒಂದು ಸಣ್ಣ ಫ್ಯಾಮಿಲಿ, ಹುಡುಗ ಹುಡುಗಿಗೆ ಮದುವೆ ಆಗುತ್ತೆ. ಆ ಹುಡುಗನಿಗೆ ತಾಯಿ ಇರಲ್ಲ, ತಂದೆ ಮಾತ್ರ ಇರ್ತಾರೆ. ಮದುವೆಯಾಗಿ ಒಂದು ಮನೆಯಲ್ಲಿ ಜೀವನ ಮಾಡ್ತಿರ್ತಾರೆ. ತಂದೆ, ಮಗ, ಸೊಸೆ. ಒಂದು 5-6 ತಿಂಗಳಾದ ನಂತರ ಆ ಸೊಸೆ ಕಡೆಯಿಂದ ಸಣ್ಣ ಸಣ್ಣದಾದಂಥ ವಿಚಾರಗಳು ಬರುತ್ತೆ. ನಾನು ನೀನು ಇಬ್ಬರೇ ಸಪ್ರೇಟಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ, ನಮ್ಮ ಜೀವನ, ನಮ್ಮ ಕನಸುಗಳು, ಈ ಥರ ಅನೇಕ ವಿಚಾರಗಳು, ಸಣ್ಣ ಸಣ್ಣ ವಿಚಾರಗಳು ಆಗಾಗ ಬರ್ತಾ ಇರುತ್ತೆ. ಆಗ ಹುಡುಗ ಹೇಳ್ತಿರ್ತಾನೆ, ನಮ್ಮ ತಂದೆನ ಎಲ್ಲಿ ಕರ್ಕೊಂಡೋಗಿ ಬಿಡೋಕ್ಕಾಗತ್ತೆ, ಅವರ ಎದೆ ಮೇಲೆ ಮಲ್ಕೊಂಡು ಕತೆ ಕೇಳಿಕೊಂಡು ಬೆಳೆದವನು ನಾನು, ನನ್ನ ಭುಜದ ಮೇಲೆ ಇಟ್ಕೊಂಡು ಬೆಳೆಸೋರವರು, ವಿದ್ಯೆ ಕೊಟ್ಟರು, ಬುದ್ಧಿ ಕೊಟ್ಟರು, ಒಳ್ಳೆ ಕೆಲಸ ತೆಗೆದುಕೊಟ್ರು, ಮದುವೆ ಮಾಡಿಸಿದ್ರು, ಇವತ್ತೂ ಕೂಡ ನನ್ನ ಅವ್ರು ಚೆನ್ನಾಗಿ ನೋಡ್ಕೊಳ್ತಾರೆ, ಅವ್ರನ್ನ ಹೇಗೆ ನಾನು ಬಿಟ್ಟಿರೋಕ್ಕೆ ಸಾಧ್ಯ? ಇಂಥ ವಿಚಾರಗಳು ಗಂಡ ಹೆಂಡತಿಯ ನಡುವೆ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಕೊನೆಯ ಹಂತಕ್ಕೆ ಬಂದ್ಬಿಡುತ್ತೆ. ಒಂದು 2ರಿಂದ 3 ವರ್ಷ ಅಂತ ಅಂದ್ಕೊಳ್ಳಿ. ಕೊನೆಯದಾಗಿ ಒಂದು ಡಿಸೈಡ್ ಮಾಡಲೇಬೇಕು ನೀನು ಅಂತ ಹೆಂಡತಿ ಹೇಳ್ತಾಳೆ. ಒಂದ, ನಾನು ನಿನ್ನ ಜೊತೆ ಇರಬೇಕಂದ್ರೆ ನಿನ್ನ ತಂದೆ ಈ ಮನೇಲಿ ಇರಬಾರ್ದು, ಇಲ್ಲ ನಿನಗೆ ಅವರೇ ಬೇಕು ಅಂದರೆ ನಾನು ಈ ಮನೆ ಬಿಟ್ಟು ನಾನು ಹೋಗ್ತೀನಿ ಅನ್ನೋದನ್ನು ವಿಚಾರಕ್ಕೆ ಬಂದ್ಬಿಡ್ತಾರೆ. ಇವತ್ತು ಯಾವುದಾದ್ರೂ ಒಂದು ತೀರ್ಮಾನ ಆಗಲೇಬೇಕಂತ. ಇದೆಲ್ಲ ತಂದೆಗೆ ಗೊತ್ತಿರುತ್ತೆ. ತಂದೆ ಈ ಮಾತನ್ನು ಕೂಡ ಕೇಳ್ಕೊಳ್ತಾರೆ. ತಂದೆ ಹತ್ರ ಮಗ ಬಂದು ಹೇಳ್ತಾನೆ, ಇಲ್ಲಪ್ಪ ನನಗೆ ಕ್ಷಮಿಸ್ಬಿಡು, ನನ್ನಿಂದ ಏನೂ ಮಾಡೋಕ್ಕಾಗಲ್ಲ ಅಂತ ತಂದೆನ ಕಾರಲ್ಲಿ ಕೂರಿಸಿ ರಾತ್ರಿ ಒಂದು 8:30 9 ಗಂಟೆ ಆಗಿರುತ್ತೆ. ಮನೆಯಿಂದ ಒಂದು 50-60 ಕಿಲೋಮೀಟ್ರು ದೂರ ಕರ್ಕೊಂಡೋಗಿ ಒಂದು ಸಿಟಿಗಿಂತ ಒಂದು 25 ಕಿಲೋಮೀಟ್ರು ಈಚೆ ತಂದೆನ ಕಾರಿಂದ ಇಳಿಸ್ಬಿಡ್ತಾನೆ. ಅಪ್ಪ ನನ್ನ ಕ್ಷಮಿಸ್ಬಿಡು, ನನಗೇನೂ ಮಾಡೋಕ್ಕಾಗಲ್ಲ, ಏನೂ ಮಾಡ್ದಿರೋ ಸ್ಥಿತಿಯಲ್ಲಿ ನಾನೀಗ ಇದ್ದೀನಿ ಅಂತ. ಆಗ ತಂದೆ ಒಂದು ನಿಟ್ಟುಸಿರು ಬಿಡ್ತಾ ತಿರುಗಿ ಆ ಕಡೆ ಹೋಗೋ ಕಡೆಗೆ ದಾರಿ ನೋಡ್ತಾರೆ. ಮಗ ತಂದೆ ನೋಡಿ ಹಿಂತಿರುಗಿ ಬರ್ತಾನೆ. ಆಗ ತಂದೆ, ಮಗ ಒಂದು ನಿಮಿಷ ಅಂತ ಹೇಳ್ತಾನೆ. ಆಗ ಮಗ ಏನಪ್ಪ ಅಂತ ಹೇಳ್ತಾನೆ. ನನಗೆ ಇಲ್ಲಿಂದ ಇನ್ನೊಂದು 20 ಕಿಲೋಮೀಟ್ರು ಇದೇ ರೋಡಲ್ಲಿ ಮುಂದೆ ಕರ್ಕೊಂಡೋಗಿ ಬಿಡ್ತೀಯಾ ಅಂತ ಕೇಳ್ತಾನೆ ತಂದೆ. ಆಗ ಮಗ ಕೇಳ್ತಾನೆ, ಯಾಕಪ್ಪ ಅಂತ. ಆಗ ತಂದೆ ಹೇಳ್ತಾನೆ, ನಾನು ನಿನ್ನೆ ಈ ವಯಸ್ಸಲ್ಲಿರ್ಬೇಕಾದ್ರೆ ನನ್ನ ತಂದೆನ ಅಲ್ಲೇ ನಾನು ಬಿಟ್ಟಿದ್ದೆ ಅಂತ ಹೇಳ್ತಾನೆ.
ಅರ್ಥ ಆಗಿರ್ಬೋದಲ್ಲ ಸ್ನೇಹಿತರೆ. ಕರ್ಮ ಕರ್ಮ ಅನ್ನೋದು ಜೀವನದಲ್ಲಿ ಯಾವತ್ತಿಗೂ ಕೂಡ ಬಿಟ್ಟೋಗಲ್ಲ ಸ್ನೇಹಿತರೆ. ನೀವು ಸಣ್ಣ ಸುಳ್ಳನ್ನು ಹೇಳಿ, ಇಲ್ಲ ದೊಡ್ಡ ಸುಳ್ಳನ್ನು ಹೇಳಿ, ಇಲ್ಲ ಒಂದು ಸಣ್ಣ ಮೋಸವನ್ನು ಮಾಡಿರ್ಬೋದು, ದೊಡ್ಡ ಮೋಸವನ್ನು ಮಾಡ್ಬೋದು, ವಂಚನೆಗಳನ್ನು ಮಾಡ್ಬೋದು, ಯಾವತ್ತಿಗೂ ಕೂಡ ನಮ್ಮ ಕರ್ಮ, ನಾವು ಏನು ಕರ್ಮವನ್ನು ಮಾಡಿದೀವೋ ಅದಕ್ಕಿಂತ ಹತ್ತರಷ್ಟು ನಾವು ಇಲ್ಲೇ ಅನುಭವಿಸ್ಲೇಬೇಕು. ಅನುಭವಿಸಾದ ನಂತರನೇ ನಾವು ಮೇಲೋಗೋಕ್ಕೆ ಸಾಧ್ಯ. ಅನೇಕರು ಇಂಥ ವಿಚಾರಗಳನ್ನು ಗಮನದಲ್ಲಿ ಇಟ್ಕೊಳ್ದೇನೆ, ಗಮನಿಸ್ತೇನೆ ಅನೇಕ ರೀತಿಯಾದಂಥ ಸುಳ್ಳುಗಳನ್ನು ಹೇಳುವ ವಿಚಾರಗಳಾಗಿರ್ಬೋದು, ಸಣ್ಣ ಸಣ್ಣ ಮೋಸಗಳನ್ನು ಮಾಡುವಂತಾಗಿರ್ಬೋದು, ಇಲ್ಲ ತಂದೆ ತಾಯಿಯ ಮನಸ್ಸನ್ನು ನೋಯಿಸುವಂತಾಗಿರ್ಬೋದು, ಇಲ್ಲ ವಯಸ್ಸಾದವರ ಮನಸ್ಸನ್ನು ನೋಯಿಸುವಂತಾಗಿರ್ಬೋದು, ವಯಸ್ಸಾದವರಿಗೆ ನಿಂದಿಸುವಂಥ ಇಂಥ ಕೆಲವು ವಿಚಾರಗಳನ್ನಾಗಿರ್ಬೋದು. ಇದನ್ನೆಲ್ಲ ಕೂಡ ಏನೇನು ನಾವು ಮಾಡಿರ್ತೀವೋ ಪ್ರತಿಯೊಂದು ಕೂಡ ನಮಗೆ ರಿಟರ್ನ್ ಆಗೇ ಆಗುತ್ತೆ. ಅದು ತುಂಬ ಸಮಯದಲ್ಲಲ್ಲ, ಅತಿ ಶೀಘ್ರದಲ್ಲೇ ರಿಟರ್ನ್ ಆಗುತ್ತೆ. ನಾವು ಅದನ್ನು ಅನುಭವಿಸಲೇಬೇಕು. ಅನುಭವಿಸಿದ ನಂತರನೇ ನಾವಿಲ್ಲಿಂದ ಬಿಟ್ಟೋಗೋಕ್ಕೆ ಸಾಧ್ಯ. ಸ್ವರ್ಗನೂ ಇಲ್ಲೇ, ನರಕನೂ ಇಲ್ಲೇ, ಎರಡೂ ಕೂಡ ಇಲ್ಲೇ ಇದೆ. ನಾವು ಮಾಡುವಂಥ ಕೆಲಸಗಳ ಮೇಲೆ ನಮ್ಮ ಜೀವನ ನಿಂತಿರುತ್ತೆ ಸ್ನೇಹಿತರೆ. ಸಾಧ್ಯವಾದಷ್ಟು ಒಳ್ಳೆ ಕೆಲಸ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಯಾರಿಗೂ ತೊಂದರೆ ಕೊಡದೆ, ಯಾರನ್ನು ನಿಂದಿಸದೆ ಉತ್ತಮ ರೀತಿಯಲ್ಲಿ ಜೀವನ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಸಾಧನೆ ಇನ್ನೊಂದಿಲ್ಲ. ಸಹಾಯ ಮಾಡೋರು, ದೇವರವರು ಶಕ್ತಿ ಕೊಟ್ಟವರು ಖಂಡಿತ ಅನೇಕ ರೀತಿಯಾದಂಥ ಸಹಾಯ ಮಾಡೋರನ್ನ ಈ ಸಮಯದಲ್ಲಿ ನಾವು ನೋಡ್ಬೋದು. ನಾವು ಏನೇ ಸಹಾಯ ಮಾಡಿದ್ರು, ಯಾವ ರೀತಿಯಾದರೂ ಬದುಕಿದ್ರು ನಮ್ಮ ಕರ್ಮದ ಪ್ರತಿಫಲವನ್ನು ನಾವು ಅನುಭವಿಸಲೇಬೇಕು. ನಮಸ್ಕಾರ ಸ್ನೇಹಿತರೆ.